ನಮಸ್ಕಾರ. ದೇಶಾದ್ಯಂತ ಹೈಡ್ರೋಜನ್ ಬಾಂಬಿನ ಬಗ್ಗೆನೇ ಬಹಳ ಚರ್ಚೆ ನಡೀತಾ ಇದೆ. ಈ ಹೈಡ್ರೋಜನ್ ಬಾಂಬ್ ಈಗೆಲ್ಲಿ ಸ್ಫೋಟ ಆಗಿದೆ ಅಥವಾ ಯಾವ ರಾಜ್ಯದ ವಿಚಾರದಲ್ಲಿ ಅನ್ನುವಂಥ ವಿಷಯವನ್ನ ಇಡೀ ಜಗತ್ತಿನಾದ್ಯಂತ ಜನರು ಇವತ್ತು ಚರ್ಚೆ ಮಾಡ್ತಾ ಇದ್ದಾರೆ. Congress ಪಕ್ಷದ ವಿರೋಧ ಪಕ್ಷದ ನಾಯಕರಾದಂಥ RahulGandhi ಮತಗಳ್ಳತನ, ವೋಟ್ ಚೋರಿ ಅನ್ನುವಂಥ ವಿಚಾರವನ್ನ ಸಾಕ್ಷಿ ಸಮೇತ ಈ ಒಂದು ದೇಶದ ಮುಂದೆ ಇಡ್ತಾ ಇದ್ದಾರೆ. ಆದ್ರೆ ನಮ್ಮ ಪ್ರಶ್ನೆ, RahulGandhi ಪ್ರಶ್ನೆ ಇರ್ತಕ್ಕಂಥದ್ದು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ. ಅದೇನೋ ಗೊತ್ತಿಲ್ಲ, RahulGandhi ಪ್ರಶ್ನೆಗೆ ಉತ್ತರ ಕೊಡಬೇಕಾಗಿರೋದು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ. ಆದ್ರೆ ಹಾದಿ ಬೀದಿಗಳಲ್ಲಿ ಬಾಯಿಗೆ ಬಂದ ಹಾಗೆ BJP ನಾಯಕರು ಮಾತಾಡ್ತಾ ಇದ್ದಾರೆ. ಅಂದ್ರೆ ಕಳ್ಳನ ಮನಸ್ಸು ಹುಳ್ಳುಗೆ ಅಂತ. ಅಂದ್ರೆ ಇವರು ಆ ಒಂದು ಮತಚೋರಿನಲ್ಲಿ, ಮತಗಳ್ಳತನದಲ್ಲಿ ನಾವೇ ಭಾಗಿಯಾಗಿದ್ದೀವಿ ಅನ್ನುವಂಥ ಹೆಗ್ಲು ತಟ್ಟಿಕೊಳ್ಳುವಂತ ಕೆಲಸವನ್ನ ಖುದ್ದು ಬಿಜೆಪಿಯ ರಾಜ್ಯ ಮತ್ತೆ ರಾಷ್ಟ್ರ ನಾಯಕರು ಪ್ರೆಸ್ ಮೀಟ್ಗಳ ಮೂಲಕ, ಮಾತಾಡೋ ಮೂಲಕ ಅವರು ಹೇಳ್ಕೊಳ್ತಾ ಇದ್ದಾರೆ. ಹೌದು, ಮತಗಳ್ಳತನ ನಾವು ಮಾಡಿದ್ದೀವಿ ಅನ್ನುವಂಥ ಒಪ್ಪಿಗೆಯ ಸಂಕೇತವಾಗಿ ಅವರು ಹೊರಗಡೆ ಮಾತಾಡ್ತಾ ಇದ್ದಾರೆ.
मैंने शुरू से ये कहा है कि भारतीय जनता पार्टी एक तरफा सरकार बना रही है। हमारे पास सारी व्यवस्थाएं हैं, आप चिंता मत करिए।
हमारे पास सारी व्यवस्थाएं हैं, आप चिंता मत करिए।
RahulGandhi ಹರಿಯಾಣದಲ್ಲಿ, ಹರಿಯಾಣ ಏನು ಸಮೀಕ್ಷೆಗಳು ನಡೆದಿತ್ತು, ಈ ದೇಶದ ಎಲ್ಲಾ ಸಮೀಕ್ಷೆಗಳಲ್ಲಿ ಖಂಡಿತವಾಗ್ಲೂ ಅಲ್ಲಿ Congress ಪಕ್ಷ ಅಧಿಕಾರಕ್ಕೆ ಬರುವಂಥದ್ದು ಶತಸಿದ್ಧ ಅನ್ನುವಂಥದ್ದು ವ್ಯಾಖ್ಯಾನ ಆಗಿತ್ತು. ಆದ್ರೆ ಇವತ್ತು ಏನು ಹರಿಯಾಣದ ರಿಸಲ್ಟ್ ಬಂತು, ಎಲ್ಲ ಉಲ್ಟಾ ಪಲ್ಟಾ, ಎಲ್ಲದೂ ಉಲ್ಟಾ ಪಲ್ಟಾ.
All polls pointed to a Congress victory. These are exit polls that we have on the screen. 5 top exit polls after the elections have taken place are saying Congress is sweeping from 58, 54 to 62 seats. Some are giving BJP 20, some are giving BJP 28. But it's very clear that this is a massive sweep.
ನಮಗೆಲ್ಲ ಮೋದಿಯವರು ಅವಾಗ ಗುಜರಾತ್ ಮಾಡಲ್ ಅಂತ, ಆಕ್ಚುಲಿ ನಾನು ಖುದ್ದು ಗುಜರಾತಿಗೆ ಹೋಗಿದ್ದೀನಿ, ಅದೊಂದು ಗುಜರಿ ಮಾಡಲ್ಲು, ಗುಜರಿ ಮಾಡಲ್ಲು. ಆದ್ರೆ ಇವತ್ತು ಬ್ರೆಜಿಲ್ ಮಾಡೆಲ್ ಬಂದು ಇವತ್ತು 22 ಕಡೆ, ಅಂದ್ರೆ ಆಕೆಯ ಭಾವಚಿತ್ರವನ್ನ ಬಳಸಿ 22 ಕಡೆ ಮತದಾನ ಆಗಿರ್ತಕ್ಕಂತಹ ಸಾಕ್ಷಿ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದ ಎಲೆಕ್ಷನ್ ID card ಅಲ್ಲಿ ಬ್ರೆಜಿಲ್ ಮಾಡೆಲ್ನ ಫೋಟೋ ಬಂದು 22 ಕಡೆ ಮತದಾನ ಆಗಿದೆ ಅನ್ನುವಂತಹ ಸತ್ಯಾಂಶವನ್ನ ಹೇಳ್ತಾ ಇದ್ದಾರೆ. ಹೌದು, ಸಮೀಕ್ಷೆಗಳ ವಿಚಾರವಾಗಿ ಅಬ್ಬಬ್ಬ ಅಂದ್ರೆ ಏನೋ ಒಂದು 2-3 ಸೀಟುಗಳು ಆಚೆ ಈಚೆ ಆಗುವಂಥದ್ದು ಸರ್ವೇ ಸಾಮಾನ್ಯ. ಯಾಕೆಂದ್ರೆ ಸಮೀಕ್ಷೆ ಅನ್ನುವಂಥದ್ದು ಇವತ್ತಿಂದಲ್ಲ, ಬಹಳ ಹಿಂದಿನಿಂದಲೂ ಆ ಸಮೀಕ್ಷೆಗಳು ನಡೀತಾ ಬರ್ತಾ ಇತ್ತು. ಉದಾಹರಣೆ, DK Shivakumar ಅವರು ಕರ್ನಾಟಕದಲ್ಲಿ ಹೇಳಿದ್ರು, yes we will get 136 seat ಅಂತ. ಆ ಅಕ್ಯುರಸಿ ಯಾವ ರೀತಿ ಇತ್ತು ಅಂತಂದ್ರೆ, ಅನೇಕ ಸರ್ವೆಗಳನ್ನ ಮಾಡಿಸಿರೋದ್ರಿಂದ ಅವರಿಗೆ ಅದೊಂದು ಒಂದು ಗ್ಯಾರಂಟಿಯಾಗಿ ಸೀಟ್ ಗೆಲ್ಬೋದೇನೋ ಅನ್ನುವಂಥ ಭಾವನೆ ಅವರಲ್ಲಿ ಇತ್ತು. ಹಾಗಾಗಿ ಆದ್ರೆ ಇವತ್ತು ದೇಶಾದ್ಯಂತ ಬಹಳ ಮುಖ್ಯವಾಗಿ ಹರಿಯಾಣದ್ದೇ ಮಾತಾಡೋಣ. ಸುಮಾರು 25 ಲಕ್ಷ ಅಲ್ಲಿ ಏನು ಮತಗಳ್ಳತನ ಆಗಿದೆ ಅನ್ನುವಂಥದ್ದನ್ನ ರಾಹುಲ್ ಗಾಂಧಿಯವರು ಆರೋಪ ಮಾಡಿದ್ದಾರೆ. ಅದರಲ್ಲಿ ಡೂಪ್ಲಿಕೇಟ್ ಆಗಿರ್ತಕ್ಕಂಥದ್ದು 5,21,619 ಓಟುಗಳು ಡೂಪ್ಲಿಕೇಟ್ ಆಗಿದೆ ಅನ್ನುವಂಥ ವಿಚಾರವನ್ನ ರಾಹುಲ್ ಗಾಂಧಿಯವರು ಹೇಳಿದ್ದಾರೆ. ಸುಮಾರು ಒಟ್ಟು 25 ಲಕ್ಷ ಮತಗಳ್ಳತನ ಆಗಿದೆ ಅನ್ನುವಂಥ ಆರೋಪವನ್ನ ಮಾಡಿದ್ದಾರೆ. ಆರೋಪಕ್ಕೆ ಬೇಕಾಗಿರ್ತಕ್ಕಂಥ ಸಾಕ್ಷಿಯನ್ನ ವಿತ್ ಫೋಟೋ ಎವಿಡೆನ್ಸ್ ಎಲ್ಲ ಕೊಟ್ಟಿದ್ದಾರೆ. ಆದ್ರೂ ಸಮೇತ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಈ ಬಗ್ಗೆ ಚಕಾರ ಎತ್ತನೇ ಇರ್ತಕ್ಕಂಥದ್ದು ಇದು ನಿಜವಾಗ್ಲೂ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮಾಡ್ತಾ ಇರ್ತಕ್ಕಂಥ ಮಹಾನ್ ಮೋಸ. ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಯಾವ ರೀತಿ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಪ್ರಜೆಗಳೇ ಆಯ್ಕೆ ಮಾಡುವಂತ ಪ್ರತಿನಿಧಿಗಳು ಲೋಕಸಭೆಯಲ್ಲಿ ಮತ್ತೆ ವಿಧಾನಸಭೆಯಲ್ಲಿ ಇರಬೇಕು ಅಂತ ವಾಸ್ತವವಾಗಿ 1952ರ ಸಾರ್ವತ್ರಿಕ ಚುನಾವಣೆ ಆದಾಗಿಂದ ಇಲ್ಲಿ ತನಕ ಬರ್ತಾ ಇತ್ತು. ಆದ್ರೆ ಇವತ್ತು ಸತ್ತವನು ಬದುಕ್ತಾ ಇದ್ದಾನೆ ಈ ಒಂದು ಮತಗಳ್ಳತನದಲ್ಲಿ, ಬದುಕ್ತವನು ಸತ್ತೋಗ್ತಾ ಇದ್ದಾನೆ. ಒಂದೇ ಪಾತ್ರ 25-30 ಓಟ್ ಹಾಕೋದಕ್ಕೆ ಸೃಷ್ಟಿಯಾಗಿ ಬರ್ತಾ ಇದ್ದಾರೆ ಅಂತಂದ್ರೆ ನಿಜವಾಗ್ಲು, ಯಾಕೆಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಬಹಳ ಉನ್ನತ ಉನ್ನತ ಸ್ಥಾನದಲ್ಲಿ ಇರಬೇಕು. ಆದ್ರೆ ಬಿಜೆಪಿನವರು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ICU ತಲುಪಿಸಿದ್ರು ನಾವು ಹೊರಗಡೆ ತರ್ಬೋದು, ಆದ್ರೆ ಇವ್ರು ನೇರವಾಗಿ ಶವಾಗಾರಕ್ಕೆ ಕಳಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ನಿಜವಾಗ್ಲು ಇವತ್ತು ಯಾರೆಲ್ಲ ಮತಗಳ್ಳತನದಿಂದ ಗೆದ್ದಿದ್ದಾರೆ ಅವರಿಗೆ ಜೈಲು ಶಿಕ್ಷೆನೂ ಆಗ್ಬೇಕು, ಮತ್ತೆ ಅವರ ಏನು ಸಂಸತ್ ಸ್ಥಾನ ಇರ್ಬೋದು ಅಥವಾ ಏನು MLA ಸ್ಥಾನಗಳಿರ್ಬೋದು, ಅಲ್ಲಿಂದ ಅವರನ್ನ ಕಿತ್ತು ಎಸಿಬೇಕು. ಇದು ವಾಸ್ತವಾಂಶ. ಸಂವಿಧಾನ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಕಗ್ಗೊಲೆ ಮಾಡುವಂತ ಕೆಲಸಕ್ಕೆ ಏನು ಗುಜರಾತಿ ವ್ಯಾಪಾರಿಗಳಿದ್ದಾರೆ, ಯಾವ್ದ್ರಲ್ಲಾದ್ರೂ ಒಂದು ದಿನ ಚುನಾವಣೆ, ಯಾವುದೇ ಒಂದು ಚುನಾವಣೆಗಳಾಗ್ಬೇಕಾದ್ರೆ ಜನರ ಆಕ್ರೋಶ ಯಾವ ರೀತಿ ಇರ್ತದೆ ಅಥವಾ ಜನರ ಬೆಂಬಲ ಯಾವ ರೀತಿ ಇರ್ತದೆ, ಅದ್ರ ಮೇಲೆ ಒಂದು ಚುನಾವಣೆಗಳು ನಿರ್ಧಾರ ಆಗುವಂಥದ್ದು, ಅದ್ರ ಮೇಲೆ ಫಲಿತಾಂಶಗಳು ಬರುವಂಥದ್ದು. ಆದ್ರೆ ಹರಿಯಾಣದಲ್ಲಿ ಅಷ್ಟೊಂದು ಜನಾಕ್ರೋಶ, ಬಹಳ ಮುಖ್ಯವಾಗಿ ರೈತಾಪಿ ವರ್ಗದ ಒಂದು ಹೋರಾಟ ಇತ್ತಲ್ಲ, ಇವತ್ತು ನರೇಂದ್ರ ಮೋದಿಯವರೇ ಆ 3 ಕರಾವಳ ಕಾನೂನುಗಳನ್ನ ವಾಪಸ್ ತೆಗೆದು ಮಂಡಿಯವರಿಗೆ ಕ್ಷಮೆ ಕೇಳಿದಂತ ಸನ್ನಿವೇಶಗಳು ಸೃಷ್ಟಿಯಾಗಿತ್ತಲ್ಲ, ಖಂಡಿತವಾಗ್ಲೂ ಅಲ್ಲಿ NDA ಅಥವಾ BJP 100ಕ್ಕೆ 100 ಸೋಲುವಂತ ಕ್ಷೇತ್ರದಲ್ಲಿ ಮತಗಳ್ಳತನ ಮಾಡಿ ಮತವನ್ನ ಕದ್ದು ಜನಗಳಿಗೆ ಪ್ರಜೆಗಳಿಗೆ ಮೋಸವನ್ನು ಮಾಡಿ ವಂಚನೆಯಿಂದ ಇವತ್ತು ಹರಿಯಾಣ ರಾಜ್ಯದಲ್ಲಿ ಅವರು ಅಧಿಕಾರದಲ್ಲಿ ಇರುವಂಥದ್ದು 100ಕ್ಕೆ 100 ಸತ್ಯ. ಅದರ ತನಿಖೆ ಆಗ್ಬೇಕು. ಇವಾಗ ಬಿಹಾರ ಚುನಾವಣೆನೂ ಆಗ್ತಾ ಇದೆ. ಉದಾಹರಣೆ, ಬಿಹಾರ ಏನ್ ಎಲೆಕ್ಷನ್ ಸಂದರ್ಭದಲ್ಲಿ ಕ್ಯಾನ್ವಾಸಿಗೆ ಹೋಗಿದ್ದಂತಹ ಈ BJP ಅಥವಾ NDA ಏನು MLAಗಳಿದ್ದಾರೆ, ಹಳ್ಳಿಯ ಜನ ಅಟ್ಟಾಡಿಸ್ಕೊಂಡು ಹೊಡೆಯುವಂತ ಸನ್ನಿವೇಶಗಳನ್ನ ನಾವು ನೋಡಿದ್ವಿ. ಅಂದ್ರೆ ಅದು ಜನಾಕ್ರೋಶ.
ಜೊತೆಗೆ ಇವತ್ತು ಬಿಹಾರದ ಉಪಮುಖ್ಯಮಂತ್ರಿ ಕಾರ್ಗಳ ಮೇಲೆ ಕಲ್ಲು ಎಸೆಯುವಂತ ಕೆಲಸ ಎಲ್ಲ ಆಗಿದೆ, ಅದು ಜನಾಕ್ರೋಶ. ಹೀಗಿದ್ದು ವ್ಯಕ್ತಿ ರೀತಿಯಾದಂಥ ಏನು ಫಲಿತಾಂಶಗಳು ಬಂದಾಗ ಖಂಡಿತವಾಗ್ಲೂ ಇಲ್ಲಿ ಮತಗಳ್ಳತನ ನಡೆದಿದೆ ಅನ್ನುವಂಥದ್ದು ಸತ್ಯ. ಬಹಳ ಮುಖ್ಯವಾಗಿ ರಾಹುಲ್ ಗಾಂಧಿಯವರು ಮತಗಳ್ಳತನ ಅನ್ನುವಂಥ ವಿಚಾರದ ಅಭಿಯಾನವನ್ನ ಕರ್ನಾಟಕದಿಂದಲೇ ಮಾಡಿದ್ರು. ಕರ್ನಾಟಕದಲ್ಲಿ ನಾವು ರಾಜ್ಯದಲ್ಲಿ ಅಧಿಕಾರದಲ್ಲಿದ್ದೀವಿ, ನಮ್ಮ ಆರೋಪ ಕರ್ನಾಟಕದಿಂದಲೇ ಮಾಡ್ತಾ ಇದೀವಿ ಅಂತಂದ್ರೆ ಹೌದು, ನಮ್ಮಲ್ಲಿ ಆ ಸದೃಢವಾದಂಥ ನಂಬಿಕೆ ಇದೆ. ನಿಜವಾಗ್ಲೂ ಈ ಒಂದು ನರೇಂದ್ರ ಮೋದಿಯವರ ಏನು ಸರ್ಕಾರ ಇವತ್ತು ಆಳ್ವಿಕೆನಲ್ಲಿದೆ, ಇದು ನಕಲಿ ಸರ್ಕಾರ, ನಕಲಿ ಮತಗಳಿಂದ ಬಂದಿರತಕ್ಕಂಥ ಸರ್ಕಾರ. ನರೇಂದ್ರ ಮೋದಿಯವರು ಆ ಹುದ್ದೆಯಲ್ಲಿ ಇರ್ಲಿಕ್ಕೆ ಯಾವುದೇ ರೀತಿ ಅರ್ಹತೆಯನ್ನ ಹೊಂದಿಲ್ಲ. ಇವತ್ತು ಖಂಡಿತವಾಗ್ಲೂ ಏನು ಇಂಡಿಯಾ ಮಹಾಗಠಬಂಧನ್ಗೆ 350 ಸೀಟ್ಗಳು ಬರಬೇಕಿತ್ತು, ಆದ್ರೆ ಈ ಕರಾಳ ಮ್ಯಾಜಿಕ್ ಇಂದ ಇವತ್ತು ಏನು ಆ ಸ್ಥಾನಗಳಿದೆ ಎಲ್ಲ ಉಲ್ಟಾ ಪಲ್ಟಾ ಆಗುವಂತ ಕೆಲಸಗಳು ಆಗ್ತಾ ಇದೆ. ಇವತ್ತು ನರೇಂದ್ರ ಮೋದಿಯವ್ರನ್ನ ಯಾಕೆ ಆಯ್ಕೆ ಮಾಡಬೇಕು? ಉದಾಹರಣೆ, ಅವ್ರದ್ದೇನಾದ್ರೂ ಕೊಡುಗೆ ಇತ್ತು, ಅವರೇನಾದ್ರೂ ಈಗ ಕರ್ನಾಟಕಕ್ಕೆ ನಾವು ತಗೊಂಡ್ರೆ ಒಂದು ಡ್ಯಾಮ್ ಆಗಿರ್ಬೋದು, ಒಂದು ಏರ್ಪೋರ್ಟ್ ಆಗಿರ್ಬೋದು, ಒಂದು ರೈಲ್ವೆ ಯೋಜನೆಗಳಾಗಿರ್ಬೋದು, ಅಥವಾ ಇನ್ಯಾವುದೇ ಇರ್ಬೋದು, ಯಾವುದೂ ಇಲ್ಲ. ಆದ್ರೂ ಇಲ್ಲಿ 17 ಸೀಟ್ಗಳು ಬರ್ತದೆ ಅಂತಂದ್ರೆ ಅದರ ಒಂದು ಯಾರು ಹೊಣೆಯನ್ನು ಹೊರಬೇಕಾಗ್ತದೆ? ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಹೊಣೆಯನ್ನು ಹೊರಬೇಕಾಗ್ತದೆ. ಉದಾಹರಣೆ, ಈಗ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದ ಜ್ಞಾನೇಶ್ ಕುಮಾರ್ ಇದಾರಲ್ಲ, ಆ ಪುಣ್ಯಾತ್ಮ ಆತನ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದ ಮುಖ್ಯಸ್ಥ ಅನ್ಬೇಕು ಅಥವಾ ಯಾವುದೇ ಒಂದು ಕಾಮಿಡಿ, ಅದು ನಾಟಕ ಕಂಪ್ನಿನಲ್ಲಿ ಕಾಮಿಡಿ ಪಾರ್ಟ್ನ ಮಾಡುವಂತ ಯಾವ್ದೋ ಒಬ್ಬ ಜೋಕರ್ ಅಂತ ಹೇಳ್ಬೇಕು ಅಂತ ಗೊತ್ತಿಲ್ಲ. ಯಾಕೆ ಅಂತಂದ್ರೆ ನಾವು ಕೇಳ್ತೀವಿ CCTV ಫೋಟೇಜ್ಗಳನ್ನ ಕೊಡಿ ನಮಗೆ ಅಂತೇಳಿ. ಇಲ್ಲ, CCTV ನಾವು ಕೊಡೋದಕ್ಕಾಗಲ್ಲ, ಅಥವಾ CCTVಯಲ್ಲಿ ಅಳವಡಿಕೆ ಮಾಡಿ ಅಂದ್ರೆ ಹೆಣ್ಣು ಮಕ್ಕಳ ಗೌಪ್ಯತೆ ಅಂತ ಎಷ್ಟೊಂದು ನಿರ್ಲಜ್ಜವಾದಂತ ಹೇಳಿಕೆಯನ್ನು ಕೊಡ್ತಾರೆ ಅಂತಂದ್ರೆ, ನಾವು ಯಾವುದೇ ಚುನಾವಣಾ ಮತದಾನ ನಡೆಯುವಂತ ಪ್ರಕ್ರಿಯೆ CCTV ಅಂಡ್ರಲ್ಲಿ ಬರ್ಲಿ ಅಂತ ಹೇಳಿರೋದು ಹೊರತು ಯಾವುದೇ ಬೆಡ್ರೂಮ್ ಬಾತ್ರೂಮ್ದು ನೀವು CCTV video ಕೇಳ್ತಾ ಇಲ್ಲ. ಪ್ರಾಮಾಣಿಕವಾಗಿ ಮತದಾನ ಆಗಿರ್ತಕ್ಕಂಥ ವಿಡಿಯೋಸ್ ಬೇಕಂತ. ಆ ವಿಡಿಯೋಗಳೆಲ್ಲ ಡಿಲೀಟ್ ಆಗ್ತಾ ಇದಾವೆ. ನಾವು ಯಾವ್ಯಾವ ಒಂದು ಕ್ಷೇತ್ರಗಳ ಧ್ವನಿಯನ್ನು ಎತ್ತುತ್ತಿದ್ದೀವಿ. ಉದಾಹರಣೆ, ನಾವಿಲ್ಲಿ ಮಹದೇವಪುರದ ಎತ್ತಿದ್ರು ರಾಹುಲ್ ಗಾಂಧಿ ಅವರು, 1,00,250 ಮತಗಳು ಕಳ್ತನ ಆಗಿದೆ ಅಂತೇಳಿ. ಡೇಟನೇ ನಾಪತ್ತೆ. ಯಾವಾಗ ಒಂದು ಕ್ಷೇತ್ರ ಕೇಳ್ತಾ ಇದೀವಿ ಆ ಡೇಟಾಗಳು ಮಾಯ ಆಗ್ತಾ ಇದೆ. ಆಯ್ತು, ಇವತ್ತು ಆಳಂದದಲ್ಲಿ ಗೆದ್ದಿರೋ ಶಾಸಕರು ಯಾರು? ಕಾಂಗ್ರೆಸ್ನ ಶಾಸಕರು BR ಪಾಟೀಲ್ರು ಗೆದ್ದಿದ್ದಾರೆ. ಗೆದ್ದಿರೋ ಶಾಸಕರು ಇವತ್ತು ಆರೋಪ ಮಾಡ್ತಾ ಇದ್ದಾರೆ, ನನ್ನ ಕ್ಷೇತ್ರದಲ್ಲಿ ಮತಗಳ್ಳತನ ಆಗಿದೆ. ಈ ಗೆದ್ದಿರೋರು ಯಾರಾದ್ರೂ ಮಾಡ್ತಾರ? ಹೌದು, ಮಾಡಿದ್ಮೇಲೆ ಏನಾಯ್ತು? ಇವತ್ತು ಆ ಬಿಜೆಪಿಯ ಅಭ್ಯರ್ಥಿ ಮನೆ ಮುಂದೆ ಸಾವಿರಾರು ವೋಟರ್ ಐಡಿಗಳು ಸುಟ್ಟಾಕಿದ್ರು. ಅದನ್ನ ತಗೊಂಡೋಗಿ ಕೆರೆಗೆ, ಅವ್ರದ್ದೇ ಯಾವ್ದೋ ಗಾಡಿನಲ್ಲಿ ತಗೊಂಡೋಗಿ ಕೆರೆಗೆ ಎಸೆಯುವಂತ ಕೆಲಸ ಮಾಡಿ ಸಾಕ್ಷ್ಯ ನಾಶ ಮಾಡುವಂತ ಕೆಲಸಕ್ಕೆ ಕೈ ಹಾಕಿದ್ರು. ಅಂದ್ರೆ ಕಳ್ಳತನ ಆಗಿದೆ, ವೋಟ್ ಚೋರಿ ಆಗಿದೆ. ನಾವು ಗೆದ್ದಿರೋ ಕ್ಷೇತ್ರನೂ ಹೇಳ್ತಾ ಇದೀವಿ, ಕರ್ನಾಟಕ ಅಧಿಕಾರದಲ್ಲಿರುವಂತ ಕರ್ನಾಟಕ ರಾಜ್ಯದಿಂದನೂ ನಮ್ಮ ಧ್ವನಿ ಅದನ್ನೇ ಹೇಳ್ತಾ ಇದೀವಿ. ಇವತ್ತು ಹರಿಯಾಣದಲ್ಲೂ ಅದೇ ಆಗ್ತಾ ಇದೆ ಅನ್ನುವಂತಹ ಗಟ್ಟಿ ಧ್ವನಿನಲ್ಲಿ ಸಾಕ್ಷ್ಯ ಸಮೇತ ಹೇಳುವಂತ ಕೆಲಸ ಮಾಡ್ತಾ ಇದೀವಿ. ನಿಜವಾಗ್ಲೂ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಈ ಎಲ್ಲ ಏನ್ ನಡೆಗಳು ನಡೀತಾ ಇದೆ, ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮಾರಕ, ಮಾರಕ, ಮಾರಕ. ಇವತ್ತು ಈ ಬಿಜೆಪಿನವರು ಯಾರಾದ್ರೂ ಒಬ್ರು ಅವ್ರ ಪಕ್ಷಕ್ಕೆ ಹೋಗ್ಲಿಲ್ಲ ಅಂದ್ರೆ ಅವರ ಅಸ್ತ್ರಗಳಿರುವಂಥದ್ದು IT, ED, CBI. ಅವ್ರನ್ನ ಚೂ ಬಿಡೋದು, ಅವ್ರ ಮೇಲೆ ಬಂಧನ ಹಾಕ್ಸುವಂತ ಭೀತಿ ಹೇಳುವಂಥದ್ದು, ಮತ್ತೆ ಅವ್ರ ಪಕ್ಷಕ್ಕೆ ಹೋದ ತಕ್ಷಣ ಇವ್ರು ಏನ್ ಆರೋಪಗಳು ಮಾಡಿದ್ರು ಎಲ್ಲದರಲ್ಲೂ ಖುಲಾಸೆ ಆಗುವಂಥದ್ದು. ಅದರ ಮುಂದುವರೆದ ಭಾಗ ಈ ಮತಗಳ್ಳತನವನ್ನ ಇವರು 19ರಲ್ಲೂ ಮಾಡಿದ್ದಾರೆ, ಈ 24ರಲ್ಲೂ ಮಾಡಿದ್ದಾರೆ. ಬಹಳ ಮುಖ್ಯವಾಗಿ ನನಗೆ ಕಾಡುವಂತ ಮತ್ತೊಂದು ಡೌಟ್ ಅಂತಂದ್ರೆ, ಇವರು ಸದರನ್ ಏನು ಭಾರತ ಇದೆ, ನಮ್ಮ ದಕ್ಷಿಣ ಭಾರತ ಇದೆ, ಇಲ್ಲಿ ಈ ಒಂದು ಮತಗಳ್ಳತನದ ಆಟವನ್ನ ಕೆಲವು ಕಡೆ ಆಡಿದ್ದಾರೆ. ಎಲ್ಲೆಲ್ಲಿ ಪ್ರಾದೇಶಿಕ ಭಾಷೆಗಳನ್ನ ಮಾತಾಡ್ತಾರೆ ಆ ಕ್ಷೇತ್ರಗಳಲ್ಲಿ ಇವರು ಆ ಒಂದು ಇವ್ರೇನ್ ಮಾಡ್ತಾ ಇದ್ದಾರೆ ಮೋಸ, ಅದರಲ್ಲಿ ಸ್ವಲ್ಪ ಎಡುವುದಂತೂ ಗ್ಯಾರಂಟಿ. ಯಾಕೆಂತಂದ್ರೆ ಇವರು ನಕಲಿ ಮತದಾನ ಮಾಡೋದಕ್ಕೆ ಹೊರ ರಾಜ್ಯಗಳಿಂದ ಅನೇಕ ಲಕ್ಷಾಂತರ ಯುವಕರನ್ನ ತಾವು ಬಂದು ಇವರು ಮಾಡಿರ್ತಕ್ಕಂಥ ಫೇಕ್ ಐಡಿಗಳನ್ನ ಕೊಟ್ಟು ಅಲ್ಲಿ ವೋಟ್ ಹಾಕ್ಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ವೆಸ್ಟ್ ಬೆಂಗಾಲ್ನಲ್ಲಿ ಅಲ್ಲಿ ಬಂಗಾಳಿ ಭಾಷೆಯನ್ನ ಮಾತನಾಡುವಂಥದ್ದು, ಅಲ್ಲಿಗೆ ಹಿಂದಿ ವಾಲಗಳು ಹೋದಾಗ ಖಂಡಿತವಾಗ್ಲೂ ಯಾರು ಹೊರಗಿನವರು ಅಂತ ಗೊತ್ತಾಗ್ತದೆ. ಉದಾಹರಣೆ ಇವತ್ತು ಪಂಜಾಬಲ್ಲಿ ಅವರು ಪಂಜಾಬಿ ಭಾಷೆ ಮಾತಾಡ್ತಾರೆ, ಅಲ್ಲಿ ನೀವು ಹಿಂದಿ ವಾಲಗಳು ಹೋಗಿ ಇವರ ಕರಾಮತ್ ಮಾಡ್ಲಿಕ್ಕೆ ಬಹಳ ಕಷ್ಟ ಆಗ್ತದೆ. ಉದಾಹರಣೆ ಕರ್ನಾಟಕ ಆಗಿರ್ಬೋದು. ಆದ್ರೆ ಕರ್ನಾಟಕದ ಬೆಂಗಳೂರಿನಲ್ಲಿ ಖಂಡಿತವಾಗ್ಲೂ ಇವರು ಮತಗಳ್ಳತನ ಮಾಡಿದ್ದಾರೆ. ಅದಕ್ಕೆ 1,00,250 ಮತಗಳನ್ನ ನಾವು ಮಾದೇವಪುರ ಅನ್ನುವಂಥ ಒಂದೇ ಕ್ಷೇತ್ರದಲ್ಲಿ ಕೊಟ್ಟಿದ್ದೀವಿ. ಹಾಗೇನೆ ಕೇರಳದಲ್ಲಿ ಆಗಲ್ಲ, ಅಲ್ಲಿ ಮಲಯಾಳಂ ಮಾತಾಡ್ತಾರೆ. ಹಾಗೆ ತಮಿಳುನಾಡಲ್ಲೂ ಕಷ್ಟ ಅವರಿಗೆ, ಹಾಗೇನೆ ತೆಲಂಗಾಣದಲ್ಲೂ ಕಷ್ಟ ಆಗ್ತದೆ. ಆದ್ರೆ ಇವತ್ತು ಮಹಾರಾಷ್ಟ್ರ ಗೆಲ್ಬೇಕಿತ್ತು ನಾವು, ಮಹಾರಾಷ್ಟ್ರ, ಇವತ್ತು ರಾಜಸ್ಥಾನ ಆಗಿರ್ಬೋದು, ಇವತ್ತು ಹರಿಯಾಣ ಆಗಿರ್ಬೋದು, ಇನ್ನ ಈಗ ನಡೀತಾ ಇರ್ತಕ್ಕಂಥ ಬಿಹಾರ್ ಚುನಾವಣೆ, ಇಲ್ಲಿಗೆ ಬೇರೆ ಬೇರೆ ಊರುಗಳಿಂದ ಕಳ್ಳ ಮತದಾನ ಮಾಡುವಂತವ್ರನ್ನ ಕರ್ಕೊಂಡು ಹೋಗ್ತಾರೆ. ಈ ಕಳ್ಳತನದಲ್ಲಿ ಮಾಡಿರ್ತಕ್ಕಂಥ ವೋಟರ್ ಐಡಿಗಳನ್ನ ಕೊಡ್ತಾರೆ, ವೋಟ್ ಹಾಕಿಸ್ಕೊಂಡು ಗೆಲ್ಲುವಂತ ಕೆಲಸವನ್ನು ಇವ್ರು ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ರಾಹುಲ್ ಗಾಂಧಿಯವರ ಜೊತೆಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಅಲ್ಲದೆ ನಮ್ಮ ಮಹಾಗಠಬಂಧನ ಎಲ್ಲಾ ನಾಯಕರು ಅವರ ಜೊತೆಗಿದ್ದಾರೆ. ಭಾರತ ದೇಶವೇ ರಾಹುಲ್ ಗಾಂಧಿಯವರ ಜೊತೆಗಿದ್ದೀವಿ ಅನ್ನುವಂಥದ್ದನ್ನ ಹೇಳ್ತಾ, ಬಹಳ ಮುಖ್ಯವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮರಿಮೊಮ್ಮಗ ರಾಜರತ್ನ ಅಂಬೇಡ್ಕರ್ ಅವರು ಸಮೇತ ಈ ಒಂದು ವಿಚಾರದಲ್ಲಿ ಹೋರಾಟ ಮಾಡ್ತಾ ನಮ್ಮ ದೇಶದ ಕಾನೂನು ವ್ಯವಸ್ಥೆಯಲ್ಲಿ ಅವರಿಗೆ ನ್ಯಾಯ ಸಿಗದೇನೆ ವಿಶ್ವ ಮಟ್ಟದ ಕೋರ್ಟ್ಗಳಿಗೆ ಇವತ್ತು ಅಲಿತಾ ಇದ್ದಾರೆ. ಹೇಗಾದ್ರೂ ಮಾಡಿ EVM ban ಆಗ್ಬೇಕು ಅಂತ ಅವ್ರದ್ದೊಂದು ಕೂಗಿದೆ. ಆದ್ರೆ ನಮ್ಮ ಕೂಗಿರ್ತಕ್ಕಂಥದ್ದು ಈ ನಕಲಿ ಐಡಿ ಯಾವ ರೀತಿ ಆಗ್ತಾ ಇದೆ, ನೂರಾರು ಒಬ್ಬನ ಹೆಸರಲ್ಲಿ ನೂರಾರು ಮತಗಳು ಯಾವ ರೀತಿ ಬರ್ತಾ ಇದೆ, ಈಗ ಬ್ರೆಜಿಲ್ ಮಾಡಲು ಭಾರತಕ್ಕೆ ಹೆಂಗ್ ಬಂದ್ಲು, ಈಗ ಬಿಜೆಪಿ ಅವ್ರು ಹೇಳ್ಬೇಕಾಗ್ತದೆ ಬ್ರೆಜಿಲ್ ಮಾತಾಕಿ ಜೈ ಅನ್ನುವಂಥ ಪರಿಸ್ಥಿತಿಗೆ ಅವ್ರು ಹೋಗಿ ತಲುಪಿದ್ದಾರೆ. ಸೊ ನಿಮ್ಮ ಮಾಡೆಲ್ಲು ಗುಜರಾತ್ ಮಾಡೆಲ್ ಹೋಗಿ ಇವತ್ತು ಬ್ರೆಜಿಲ್ ಮಾಡೆಲ್ ತನಕ ಬಂದು ತಲುಪಿದೆ ಅಂತಂದ್ರೆ ನಿಜವಾಗ್ಲೂ ಮತಗಳ್ಳತನ ನಡೀತಾ ಇದೆ. ಖಂಡಿತವಾಗ್ಲೂ ಇದ್ರ ವಿರುದ್ಧ ದೇಶಾದ್ಯಂತ ಹೋರಾಟ ಮಾಡುವಂತ ಕೆಲಸವನ್ನ ಕಾಂಗ್ರೆಸ್ ಖಂಡಿತವಾಗ್ಲೂ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಅದೇನು ಚುನಾವಣೆಗಳಾಗ್ತದೆ, ಸೊ ಆ ಚುನಾವಣೆಗಳಲ್ಲಿ ಯಾವುದೇ ರೀತಿ ಅಕ್ರಮಗಳಿಲ್ದರೆ ಸೊ ಒಂದು ಸರಿಯಾದ ರೀತಿಯಲ್ಲಿ ಮತದಾನ ನಡೆದ್ರೆ ಖಂಡಿತ ದೇಶಾದ್ಯಂತ ಕಾಂಗ್ರೆಸ್ ಪಕ್ಷ ಮಹಾಗಠಬಂಧನ್ ಅಧಿಕಾರಕ್ಕೆ ಬರೋದ್ರಲ್ಲಿ ಯಾವುದೇ ಅನುಮಾನ ಬೇಡ. ಖಂಡಿತವಾಗ್ಲೂ ನಾವು ಮುಂಬರೋ ದಿನದಲ್ಲಿ ಇದ್ರ ವಿರುದ್ಧ ಇನ್ನೂ ಹೋರಾಟ ಮಾಡುವಂತ ಕೆಲಸ ಮಾಡ್ತೀವಿ.